ಪ್ರಿಯರೇ, 1 ಲಕ್ಷ ರೂಪಾಯಿ ದಾನ ಮಾಡಿ. ರಮಜಾನಿನಲ್ಲಿ ಸ್ವಲ್ಪ ದಾನ ಧರ್ಮಗಳನ್ನು ಹೆಚ್ಚಿಸಿ. ಏಕೆಂದರೆ ಜೀವನ ಸಿಕ್ಕಿತ್ತು ಅಲ್ಲಾಹನಿಗೆ ಸಂತೃಪ್ತಿ ಪಡಿಸಲು, ಆದರೆ ಸಮಯ ಕಳೆಯುತ್ತಲೇ ಹೋಯಿತು ಕಾಗದದ ಚೂರುಗಳನ್ನು ದುಡಿಯಲು. kafan ಬಟ್ಟೆಯಲ್ಲಿ ಜೇಬಿಲ್ಲ, ಕಬರಿನಲ್ಲಿ ಅಲ್ಮಾರಿಯೂ ಇಲ್ಲ. ಆಶ್ಚರ್ಯಕರ ವಿಷಯವೇನೆಂದರೆ ಮರಣದ ದೇವದೂತರು ಲಂಚವೂ ಸಹ ತೆಗೆದುಕೊಳ್ಳುವುದಿಲ್ಲ. ಯೋಚಿಸಿ, ಸ್ವಲ್ಪ ಆಲೋಚನೆ ಮಾಡಿ. ಮರಣ ಹೊಂದಿದ ನಂತರ ಒಂದು ಪೈಸೆಯೂ ಸಹ ನಮ್ಮ ಜೊತೆ ತೆಗೆದುಕೊಂಡು ಹೋಗಲು ಸಾಧ್ಯವೇ ಇಲ್ಲ. ದುಡ್ಡು ಕೂಡಿಡದೆ ಅಲ್ಲಾಹನ ಮಾರ್ಗದಲ್ಲಿ ಖರ್ಚು ಮಾಡೋಣ. ಇನ್ಶಾ ಅಲ್ಲಾಹ್ qabar ಎಂಬ ಭೀಕರ ಕತ್ತಲೆಯನ್ನು ದಾನ ಧರ್ಮಗಳಿಂದ ನಾವು ಬೆಳಗಿಸೋಣ. ನೀವು ಈ ಪುಣ್ಯ ತಿಂಗಳಲ್ಲಿ ಕನಿಷ್ಠ 1 ಲಕ್ಷ ರೂಪಾಯಿಯಾದರೂ ದಾನ ಮಾಡಿ. ಇದೇನಪ್ಪ 1 ಲಕ್ಷ ರೂಪಾಯಿ ದಾನ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅಂತೇಳಿ ಆಶ್ಚರ್ಯವಾಗಬೇಡಿ. ಅದು ನಮ್ಮಿಂದ ಸಾಧ್ಯವಿದೆ. ನೀವೆಷ್ಟೇ ಬಡವರಾಗಿರಿ, ನಿಮ್ಮಲ್ಲಿ ಕೈಯಲ್ಲಿ ಲಕ್ಷಗಟ್ಟಲೆ ಹಣವಿಲ್ಲದಿದ್ದರೂ ಲಕ್ಷಗಟ್ಟಲೆ ದಾನ ನಾವು ಮಾಡಬಹುದು. ಅದರ ಪ್ರತಿಫಲವನ್ನು ನಾವು ಪಡೆದುಕೊಳ್ಳಬಹುದು. ಅದೇಗೆಂದು ಆಲೋಚನೆ ಮಾಡುತ್ತಾ ಇದ್ದೀರಾ? ಈ ramadan ಮುಗಿಯುವಷ್ಟರಲ್ಲೇ 1500 ರೂಪಾಯಿಗಳನ್ನು ದಾನ ಮಾಡಿದರೆ, 10 ರೂಪಾಯಿ, 50 ರೂಪಾಯಿ, 100 ರೂಪಾಯಿ ಸ್ವಲ್ಪ ಸ್ವಲ್ಪವಾಗಲಿ, ರಂಜಾನ್ ಮುಗಿಯುವಷ್ಟರಲ್ಲಿ ನೀವು 1500 ರೂಪಾಯಿ ದಾನ ಮಾಡಿದರೆ ಅದಕ್ಕೆ 70 ಪಟ್ಟು ಪುಣ್ಯ ಸಿಗುತ್ತದೆ. ನೀವು ಮಾಡುವ 1500 ರೂಪಾಯಿಗೆ 1 ಲಕ್ಷಕ್ಕಿಂತಲೂ ಹೆಚ್ಚು ದಾನ ಮಾಡಿದ ಪ್ರತಿಫಲ ಸಿಗುತ್ತದೆ. ಒಂದು ಪುಣ್ಯಕ್ಕೆ 70ರಷ್ಟು ಹೆಚ್ಚು ಪ್ರತಿಫಲವಿರುವ ಈ ramadan ತಿಂಗಳಲ್ಲಿ ಸಿಗುವ ಆಫರ್ ಮತ್ತೆ ಬೇರೆ ಸಿಗುವುದಿಲ್ಲ. ಬೇರೆ ತಿಂಗಳಲ್ಲಿ ನಮಗೆ ಸಿಗುವುದಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ಈ ramadan ತಿಂಗಳಲ್ಲಿ ಹೆಚ್ಚೆಚ್ಚು ನಾವು ದಾನ ಧರ್ಮಗಳನ್ನು ಮಾಡಬೇಕು. ಏಕೆಂದರೆ ನಮ್ಮ ರೋಲ್ ಮಾಡಲಾದ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಹೆಚ್ಚಾಗಿ ರಮಜಾನಿನಲ್ಲಿ ದಾನಗಳನ್ನು ಮಾಡುತ್ತಾ ಇದ್ದರು, ದಾನ ಧರ್ಮಗಳನ್ನು ಹೆಚ್ಚಿಸುತ್ತಾ ಇದ್ದರು. ಆದ್ದರಿಂದ ಅಲ್ಲಾಹನಲ್ಲಿ ದುವಾ ಇದೆ, ಓ ಅಲ್ಲಾಹನೇ, ಈ ramadan ತಿಂಗಳಲ್ಲಿ, ಈ ಪವಿತ್ರವಾದ ramadan ತಿಂಗಳಲ್ಲಿ ಹೆಚ್ಚೆಚ್ಚು ದಾನ ಮಾಡುವ ಒಂದು ಒಳ್ಳೆಯ ವಿಶಾಲವಾದ ನಮಗೆ ಹೃದಯವನ್ನು ನೀಡು. ಆಮೀನ್ ಯಾ ರಬ್ಬಲ್ ಆಲಮೀನ್.